ಏ ಇಲ್ಲ ತಿನ್ನಮ್ಮ, ತಿನ್ ತಿನ್ನು ರಸಗುಲ್ಲಾಗ್ಲ. ಇಲ್ಲ ಇರು ಇರು ತಿನ್ನ ಇರು.
ಏಯ್, ನಮ್ಮ ನೀನೆಲ್ಲ ಕೂಗ್ತಾ ಯಾವ ದೇವೇ ದೇವೇ ಬರಬೇಕು ಮಾನವಾಗಿಲ್ಲ. ಎಲ್ಲ ಅಂತಂದರೆ ಬೀಳ್ತವೆ ಎಡುಗಳ. ನಾನು ಬಂಗಾರದಂತ ಗಂಡು ನೋಡ್ಕೊಂಬಂದಿದ್ದೀನಿ, ಬೇಡ ಅಂತೇಳಿ ಅವನು ಯಾವ ಜೊತೆಗೋ ಮಗಳನ್ನ ತೆಂಗಿನ ತೋಪಾಗ ಶಕಂದ ಆಡಕ್ಕೆ ಕಳಿಸಿದ್ಯಾ? ಏಯ್
ವಾ, ಬಂಗಾರದಂತೆ ಗಂಡು ನೋಡ್ಕೊಂಬಂತಾನಂತೆ. ಅಯ್ಯ ಅವನೇ ಎಗರು ಬಿದ್ದು ನಿಗರ್ ಸಾಯ ನೀನು ನೋಡಿ ನೀನು. ಎರಡನೇ ಮದುವೆ ಅಂತೆ, ಒಂದು ಮಗು ಅದಂತೆ. ಹಾಂ, ಅವನ್ಗ ಹದಿನೇಳು ಹದಿನೆಂಟು ವರ್ಷ ಹುಡುಗಿನ ಕೊಡೋದು. ಅವನು ಮಾಕು ಮುಚ್ಚ ಕುಡ್ದು ಕುಡ್ದು ಸಾಯ್ತಾ ಇರ್ತಾನೆ. ಏನೋ ಬಂದಿರೋದು ನಿಂಗೆ ಬರ್ಬಾರ್ದು ರೋಗ? ಯಾಕೋ ಮನೆ ಬಾಗ್ಲಾಗ ಬಂದು ಹಿಂಗೆ ಬಡ್ಕೊಂತ ಇದೆಯಾ? ಏನು ಬಂದಿರೋದು?
ಏಯ್, ಎಲ್ಲಿಗೆ ಕಲ್ತಿರೋ ನಿನ್ನ ಮಗಳನ್ನ? ಯಾವನವನ ಯಾವನವನ?
ಅದ್ರ ಜೊತೆಗೆ ಮಾತಾಡ್ತಾವಳೆ ಅಂತ ಹೇಳ್ತಾವ ಅವನ. ನೀನು ನೋಡು, ನೀನು ಕುಡುಕ್ ಮಕ್ಕಳ ನಾನು ಎಕಡೆ ಹಾಕ್ತು. ಯಾವ್ದೋ ಮರದ ಹತ್ರ ನಿಂತ್ಕೊಂಡಿರ್ತಾಳೆ, ಆ ಮರನ ಅದ್ಯಾವುದೋ ಹುಡುಗ ನೋಡ್ಕೊಂಡಿರ್ತಾನೆ. ಅವನು ಕುಡುಕುನವನು, ದೊಡ್ಡ ಕುಡುಕ್ ನನ್ನ ಮಗನವನು. ಕೃಷ್ಣಪ್ಪನ ಫಸ್ಟು, ಇವನು ಎರಡು. ಹ್ಞೂ ಹ್ಞೂನಮ್ಮ, ಹ್ಞೂ ಎಲ್ಲ ಕೃಷ್ಣಪ್ಪ ನೀನು ನಡುವೆ ಕಾಣಿಸ್ತಾ ಇಲ್ಲ. ಮದುವೆ ಮಾಡ್ಕೊಂಬರ್ತೀನಿ ಅಂತ ಹೋಗವನೆ. ಹ್ಞೂ, ಅದೆಂತ ಅವಳು ಮದುವೆ ಮಾಡ್ಕೊಂಬರ್ತಾನೆ ನೋಡಬೇಕು. <laughs> ಎಲ್ಲ ಕೃಷ್ಣಪ್ಪನ ಮದುವೆ ಆತಾನಂತೆ. ಊರ್ಲೆ ಎಲ್ಲ ನನ್ನ ಮಗಳು ಸೌದೆ ಕಲ್ಸಿದ್ದೀನೋ?
ಅಲ್ಲ, ನಾನು ಬಂಗಾರದಂತ ಗಂಡು ನೋಡ್ಕೊಂಬಂದಿದ್ದೀನಿ.
ಲೇ, ನನ್ನ ಮಗಳು ಪ್ರಾಣ ಆದರೂ ಬಿಡ್ತಾಳೆ ಅಂತ ಕೆಲಸ ಮಾಡಲ್ಲ ಲೇ. ನಿನ್ನಂತವಳಲ್ಲ ಅವಳು. ಹೋಗ ಬಾಯಿ ಮುಚ್ಕೊಂಡು.
ಏಯ್, ಇವಾಗ ನಿನ್ನ ಮಗಳು ಮನೆಗೆ ಬಂದರೆ ಅವಾಗ ಕೇಳು. ಹಾಂ, ಅವನ ಜೊತೆಗೆ ಹೊರಟೋಗಿದ್ದಾಳೆ ಇಷ್ಟೊತ್ತಿಗೆ ಯಾವಾಗ
ಲೇ, ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಅದು. ನನ್ನ ಮಗಳು ಆ ಕೆಲಸ ಮಾಡಲು ಬರ್ತಾಳು.
ಬರ್ತಾಳೆ ಬರ್ತಾಳೆ. ವಂಗೆ ನದಿ ಬೈಕೊಂಡು ಕಾಯ್ಕೊಂಡಿರಲೇ ಬಡೇ ಕಾಯ್ಕೊಂಡಿರೋ.
ನೋಡುವ, ನೀನು ಹಿಂಗೆ ನಮ್ಮ ಮನೆ ಹತ್ರ ಬಂದು ಪದೇ ಪದೇ ಗಲಾಟೆ ಮಾಡ್ತಾ ಇದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನೋಡ್ಕ. ದಿನ ಬಂದು ಹೊಡಿತಾನೆ ನನ್ನ ನನ್ನ ಮಕ್ಕಳನ್ನ ಅಂತ.
ಯಾವುದೇ ನಿನ್ನ ಮನೆ? ಯಾವುದು ನಿನ್ನ ಮನೆ? ನಂದು ಮನೆ, ನಮ್ಮ ಅಪ್ಪನ ಕಟ್ತಿರೋ ಮನೆ ಇದು. ಹಾಂ,
ನನ್ನನ್ನು ಮದುವೆ ಮಾಡ್ಕೊಂಡು ಬಂದ ಮೇಲೆ ನಂದು ಈ ಮನೆ. ನಿನ್ನಂಥ ಕುಡುಕು ನನ್ನ ಮಗನ ಹತ್ರ ಹೇಗ್ಬೇಕಲ್ಲ ಆ ಹೆಣ್ಣು ಮಕ್ಕಳನ್ನ ಹಾಕೊಂಡು.
ಮೂರು ಜನ ಹೆಣ್ಣು ಮಕ್ಕಳನ್ನ ಹೇಳು ಅಂತ ನಾನು ಹೇಳ್ದೆ ನನಗೆ ನಾನು ಹೇಳ್ದೆ ಹೇಳ.
ಈ ನನ್ನ ಮಗನಾಗೆ ಗಂಡು ಸತ್ವ ಇಲ್ಲ, ಅವಳ ಮೇಲೆ ಹೋಗ್ತಾನೆ. ಅದೇಳು ಮುಖವಾಗಿ. ಹಾಂ, ಮೈ ಬೇಯಿಸ್ಕೊಂಡವನು ಎಮ್ಗೊಡ್ಡು ಮೇಯ್ಸ್ಕೊಂಡಂಗೆ ನೋಡಿ ಹೆಂಗವನು ಎಮ್ಗೊಡ್ಡಿದ್ದಂಗೆ. ಹ್ಞೂ, ಅಲ್ಲ ಇವನ್ನ ಕೊಯ್ದ್ರೆ ನಮ್ಮೂರ್ಗಾಗಿ ಪಕ್ಕದಕ್ಕೂ ಆತನಮ್ಮು. ಹ್ಞೂ ಮಗ, ಹ್ಞೂಲೇ ಜಾಗ್ವಾರು, ನಿಜ ನಿಜ. ಹ್ಞೂ, ಕೊಯ್ಬೇಕ್ಲೇ ಇವನ್ನ ಅಡ್ಡಡ್ಡಲ್ಲೇ. ಅಯ್ಯಲ್ಲ ಕೊಯ್ಬಿಡು. ಹ್ಞೂ ಪಾಪ ದ್ಯಾವನ ಮಕ್ಕ ನೋಡ್ಕೊಂಡು ಕಲ್ದಿರಾಗ್ಬೇಕು. ಹ್ಞೂ ಮಗಳು ಕಿತ್ತೋದಾನೆ. ನನ್ನ ಮಗು ಬಂತು ನೋಡು, ನನ್ನ ಮಗು ಬಂತು ನೋಡು. ಆಗಲ್ಲೇ ಸಿಯೋದಿಗೆ ನೋಡ್ಕೊಂಡು ಎತ್ಕೊಂಬರ್ತಾಳೆ ಪಾಪ. ಏನೋ ಹೋಗಮ್ಮ, ಆ ಮಕ್ಕಳು ನೋಡಿದ್ರೆ ಹೊಟ್ಟೆ ಉರಿತದೆ.
ಏಯ್, ಯಾವ ಬರಲೇ ಬಾರಲೇ. ಯಾವನವನು ತೆಂಗಿನ ತೋಪಾಗ ಮಾತಾಡ್ತಾ ಇದ್ದಾನು? ಯಾವನವನ?
ಎಲ್ಲಪ್ಪ? ಹಾಂ, ನನ್ನ ಪಾಡಕ್ಕೆ ನಾನು ಒಣಗಿರೋ ಸೌದೆ ಹಾಯ್ಸ್ಕೊಂತ ಇದ್ನಿ. ತೆಂಗಿನ ತೋಪಗೆಲ್ಲ ಆದಾಕ್ಬಿಟ್ಟವ್ರೆ. ಅಲ್ಲಿ ನೇಳೆ ಹೂವು ಅವೆಲ್ಲ ಒಣಗಿರೋ ಬಿದ್ದಿದ್ವು, ಅವೆಲ್ಲ ಹಾಯ್ಸ್ಕೊಂಡು ಎತ್ಕೊಂಬನ್ನೆ. ಯಾರ ಜೊತೆಗೆ ಮಾತಾಡ್ತಾ ಇದ್ನಿ ನಾನು? ಹಾಂ,
ಸುಳ್ಳು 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 ಮಾತ್ರ ಮಾತಾಡಿದೆ ಅಂದರೆ ಕತ್ತರಿಸಾಕ್ಬಿಡ್ತೀನಿ.
ಹಾಂ, ಹುಷಾರು.
ಇಲ್ಲಪ್ಪ, ನಾನು ಮಾತಾಡ್ತಾ ಇದ್ದಿಲ್ಲ. ಹೇಳ್ತಾವನಲ್ಲೇ ಮಾತಾಡ್ತಾ ಇದ್ಲು ಅಂತ. ಲೇ ಯಾವಳ ದ್ಯಾವಿ, ಅವಳೆಲ್ಲ ತೆಂಗಿನ ಮರದ ಹತ್ರ ನಿಂತ್ಕೊಂಡಿರ್ತಾಳೆ. ನಿನ್ ಗಂಡ ಮೊದಲೇ ಕುಡ್ಕುನು, ಅವನ್ಕ ಮುಂಚೆ ನಿಂತ್ಕೊಂಡಂಗೆ ಕಾಣಿಸುತ್ತೆ ನೀನು ನೋಡ ಕ್ಯಾಮೆ. ಹ್ಞೂ ಹೋಗಿ ಹೋಗಿ ಅವನ ಮಾತ್ರ ಕೇಳ್ತೀಯಲ್ಲ ನೀನು, ಒಳ್ಳೆ ಹೆಂಗ್ಸು ನೀನು. ನಿನ್ನ ಮಗಳು ಏನಂತ ನೀನು ತಿಳಿದೇನೆ? ಹೆಂಗೆ ಹೇಳ್ತಾವ್ ನೋಡಕ? ಒದ್ದಾಡ್ಸ್ಲೆ ಅವನ್ಲೇ, ಅವ್ನು ಬರ್ಸ್ಕೊಂಬೇಡ್ಲೆ ಮನೆಗ್ಲೇ.
ಓ ಮಗಮ್ಮ, ಬಾಯಿ ಮುಚ್ಕೊಂಡು ಕೂತ್ಕೊಬೇಕು ನೀನು. ಮಾತಾಡಿದರೆ ಚೆನ್ನಾಗಿಲ್ಲ ನೋಡ್ಕ.
ಲೇ ಹೋಗಲೇ, ಹೋಗ ಹೋಗ. ನೀನಂತ ಗಂಡ ನಂಕಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ ವಿಷ ಹಾಕಿ ಸಾಯ್ಸಾಕ್ಬಿಡ್ತಾ ಇದ್ನೆ.
ಹಂಗಾದ್ರೆ ನಿನ್ನ ಗಂಡನ ನೀನೇ ಸರಿಯಾಗಿರೋದು.
ಹೋಗಲೇ, ನನ್ನ ಗಂಡ ಕಾಲ್ಕಿರೋದು ನಿನ್ ಮಕ್ಕಿಲ್ಲ ಲೇ, ನಿನ್ ಮಕ್ಕಿಲ್ಲ. ಇವತ್ತು ನಾನು ಕೂತ್ಕೊಂಡು ತಿಂತಾ ಇದ್ದೀನೋ, ಅಷ್ಟು ದುಡ್ದಿಕ್ಕವನ ನನ್ನ ಗಂಡು.
ಕೂತ್ಕೊಂಡು ಮಲ್ಕೊಂಡು ತಿನ್ಕೊಂಡು ನಮ್ಗೇನಾಗಬೇಕು? ನಮ್ಮ ಸಂಸಾರ ವಿಷಯಕ್ಕೆ ತಲೆ ಆಗ್ಬೇಡ್ರಿ ಅಷ್ಟೇ. ಲೈ, ಯಾವನವನು ಯಾವನವನ?
ಏಯ್ ಹೋಗ ನೀನು, ಹೋಗು ನೀನು. ಗಂಡು ಅಂತ ಮರ್ಯಾದೆ ಕೊಟ್ರೆ ನಿಂದು ಜಾಸ್ತಿ ಇದಾಗೋಯ್ತು. ಇಲ್ಲಿಂದ ಜಾಗ ಖಾಲಿ ಮಾಡು. ಇನ್ನೊಂದ್ಸತಿ ಏನೋ ಈ ಕಡೆಗೆ ಬಂದಿದ್ದಿ ಅಂದ್ರೆ ಬೀಳ್ತಾವ ಎಟ್ಕಲ್ ನಿಂಕ.
ಲೇ ದೇವೇ, ನನ್ನ ಮಾತು ಕೇಳುವ. ಇವಳು ಯಾರ ಜೊತೆಗೋ ಮಾತಾಡ್ತಾ ಇದ್ಲು ದೇವರಣೆಗೂ ತೆಂಗಿನ ತೋಪಗ. ನಾನೇ ಕಣ್ಣಾರೆ ನೋಡಿದ್ದೀನಿ. ಕೆಂಪು ಶರ್ಟ್ ಹಾಕಿದ್ನು, ಕಪ್ಪು ಪ್ಯಾಂಟ್ ಹಾಕಿದ್ನು. ಹ್ಞೂ
ಜಾಳಕ ಕಾಗಿಗಳು ಗುಬ್ಬಚ್ಚಿಗಳು ಕೋತಿಗಳು ಬರ್ತಾವೆ ಅಂದ್ಬಿಟ್ಟು ಯಾರೋ ಕೆಂಪು ಶರ್ಟು ಕೆಂಪು ಪ್ಯಾಂಟ್ ಹಾಕಿರ್ತಾರೆ. ನೀನು ಹೋಗಲೇ, ದಿಷ್ಟು ಬೊಮ್ಮೆ ಅದು ಇಲ್ದಿದ್ದೆಲ್ಲ ಹೇಳಕ್ ಬರ್ತಾನೆ ಇವನು. ಹ್ಞೂ
ದೇವೇ, ನನ್ನ ಮಾತು ಕೇಳಿದೇವೆ, ಇವಳು ದಾರಿ ತಪ್ಪುತ್ತಾವಳೆ ನೋಡು. ನನ್ನ ಮಾತು ಕೇಳು, ನಿಜವಾಗಿ ಹೇಳ್ತಾ ಇದ್ದೀನಿ ನಾನು. ಇವಳು ಯಾರ ಜೊತೆಗೆ ಮಾತಾಡ್ತಾ ಇದ್ಲು
ಆಯ್ತು ಹೋಗು. ಪಾಪ ಎಷ್ಟು ಅಕ್ರೇನೋ ಮಗಳ ಮೇಲೆ.
ನೋಡು. ನನ್ನ ಮಾತು ಕೇಳು, ನನ್ನ ಮಾತು ಕೇಳ್ದೇವೆ. ಅವ್ನಿಗೆ ಮದುವೆ ಮಾಡ್ಕೊಂಡು ಬಂಗಾರ ಹಂಗಿರ್ತಾಳೆ, ಬಂಗಾರ ಹಂಗಿರ್ತಾಳು.
ಅಲ್ಲ, ಮೂವತ್ತು ಮೂವತ್ತೈದು ವರ್ಷದ ತನಕ ಹದಿನೈದು ಹದಿನಾರು ವರ್ಷದ ಹುಡುಗಿನ ಕೊಟ್ಬಿಟ್ಟು ಅವನು ಬಿರಿ ನನ್ನ ನಿಗಿರ್ಕೊಂಬಿಟ್ರೆ ಇವಳೇನು ಕುತ್ಕೊಂಡಲ್ಲ ಬಾಯ ಬಡ್ಕೊಂಡಾಳು, ಬಾಯ ಬಡ್ಕೊಂಡಾಳು ಹೇಳು.
ಇವಾಗ ಮಗ ಮನ ಮಗಳಿಗೆ ಮದುವೆ ಮಾಡಿಲ್ಲ, ಮದುವೆ ಮಾಡಿಲ್ಲ. ಹಾಂ, ಇವಾಗ ಹೆಂಗವಳೆ ಮಗಳ?
ಅಯ್ಯೋ ನನ್ನ ಮಗಳು ಬಾಧೆ, ನನ್ನ ಮಗಳಿಗೆ ಹೇಳೋದು. ನೀನು ಬಾಯ ಮುಚ್ಕೊಂಡು ಹೋಗ ಲೇ ದೇವಿ. ಈ ನನ್ನ ಮಗಳ ಮಾತು ಕೇಳಬೇಡ ನೀನು, ಕೇಳಬೇಡ. ಹಂಗೂ ಅವಳು ಎತ್ತೆಂಗಿನ ತೋಪಾಗ ಯಾರ ಜೊತೆಗೋ ಮಾತಾಡ್ತಾ ಇದ್ಲು, ಅವನ್ನ ಕಂಡು ಹಿಡಿದು ಅವನ ಕೈ ಇವಳನ್ನ ಕತ್ತಾಣ ಆಯ್ತಾ? ನೀನು ಅವನ ಮಾತು ಕೇಳಬೇಡ ನೀನು. ಅಲ್ಲ, ಅವ್ರ ಅಪ್ಪನ ವಯಸ್ಸು ಅನ್ಕ ತಕೊಂಡೋಗ್ಬಿಟ್ಟು ಇವಳು ಕಟ್ಬೇಕಂತೆ. ಎಂತ ಮಾತು ಹೇಳ್ತಾವನೆ ನೋಡಕ್ಕೋ ಇವನು. ಅಯ್ಯ ಅವನ ಮಕ್ ಮುಚ್ಚೋಗ ಹೋಗು. ಏ ಬಾ, ಇಲ್ಲೇ ನಿಂತಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ತಾನೆ ಅವನು. ಅವ್ನ ಬಾಯಿ ಮುಚ್ಚಿಸ್ಬೇಕಂದ್ರೆ ನಾವು ಹೋಗಿ ಬಾಕ್ಲಾಕೊಬೇಕು. ಬಾ ನಡಿ, ಒಳಗಿಕ್ ನಡಿ. ಸೌದೆ ಎಲ್ಲ ಕಿಲ್ಲಿಂಗ ಉದುರ್ಸಿದ್ಯಾ? ಹ್ಞೂನಮ್ಮ. ಅಮ್ಮ ನಾನು ಯಾರು ಕೂಡ ಮಾತಾಡ್ತಾ ಇದ್ದಿಲ್ಲಮ್ಮ. ಇರ್ಲಿ ಬಾ, ಆಳ್ ಬಿತ್ಕೊಂಡು ಹೋಕ್ಕ.
ಲೇ, ನನ್ನ ಮಾತು ಕೇಳಿ ದೇವೇ, ದಾರಿ ತಪ್ಪುತ್ತಾಳೆ ಅವಳು.
ಹಾಕ್ಬಿಟ್ಲು ಹೋಗತ್ತ ಬಾಕ್ಲು.
ಏ ಬಡ್ಡಿ ಮಾರವಾಗಿ ಕೆಳಕ್ಕೆ ಇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಕೋಲ್ ಎತ್ಕೊಂಬಂದು ಉದುರಿಸ್ತೀನಿ, ಮಾವಿನಕಾಯಿ ಉದುರಿಸ್ದಂಗೆ.
ಅಯ್ಯ ಹೋಗ ನೀ ಮಕ್ ಮುಚ್ಚೋಗ. ಮೊನ್ನೆ ಜಗಳ ನೋಡೋಣ ಅಂತ ನಾನು ಬಂದ್ರೆ ನನ್ನ ಮೇಲೆ ಬಿದ್ದವನೆ. ಹೋಯ್ತು ನಡುವು ನೀನು ಒಟ್ಟುದಾಗ ಅದಕ್ಕೆ ಅಪ್ಪ ಯಾಕೆ ಬೇಕು ಅಂತ ಇಲ್ಲಿ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿದ್ರಿ. ಹ್ಞೂ
ಥ, ನಿಮ್ಮ ಅಟ್ಲು ದೋಗ.
ಹೋಗ್ಲೇ ಹೋಗ್ಲೇ, ಸಾರ ಅಂಗಡಿ ಬಾಗ್ಲಾಕ್ ಕೂತಾಳಂತೆ ಅವಳ. ಓಡು ಓಡುವ.
ಯಾಕೋ ಬಾಲಾಕೋದ?
ಲೇ, ಅವ್ರ ಮಗಳೇನೋ ಓಡೋದ್ಲಂತ, ಹೋಗ ಬಿರಿನಾ. ಅವಳು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಹೋಗ್ಬೇಕಂತೆ. ಬಿರಿನ ಹೋಗ, ಕುಡ್ಕೊಂಬಂದ್ಬಿಡೋಗ.
ಹೌದಾ? ಅಯ್ಯೋ ಕಿಕ್ಕಿಳಿಯಾಕ ಮುಂಚೆ ಹೋಗಂತ ಎರಡು ಬಾಟ್ಲ್ ಹಾಕೊಂಬಂದ್ಬಿಡ್ತೀನಿ ತಡಿ.
ಓಡು ಓಡು ಓಡು, ಕುಡ್ಕೊಂಬಂದ್ಬಿಡೋಗು.
ಓದಿನ ತಡಿ, ಓದ್ಬಿಟ್ಟು ಬಂದು ಆಮೇಲೆ ನೀವು ಇಬ್ಬರನ್ನು ವಿಚಾರಿಸ್ಕೊಂಡಿನಿ.
ವಿಚಾರಿಸಿ ಹೋಗು ಹೋಗು. ಹೋಗ ನೀನು ಅಟ್ಟುದ್ದೋಗ ಹೋಗು. ಲೇ, ಅದೇಂಗ್ ಮಾಡ್ಲೆ ಈ ರಸಗುಲ್ಲು ಇಷ್ಟಿಷ್ಟೇ ಅವೇ? ಏ, ನಾನು ಮಾಡಿದ್ದೆಲ್ಲ ತಕ. ಹ್ಞೂ, ಆ ಶೆಟ್ಟಿ ಅಂಗಡಿ ಹತ್ರ ಕಾವಲಿರಮ್ಮ ಮನೆ ಹತ್ರ ಹೋಗಿ ಬರ್ತೀನಿ, ಬಚ್ಚಲಕ್ಕೆ ಹೋಗ್ಬೇಕು ಅಂತನು ಎತ್ತು ಸೀರೆ ಮುಚ್ಕೊಂಬಿಟ್ಟೆ ರಸಗುಲ್ಲಗಳು ಮಾರಕ್ ತಂದಿದ್ನು. ಅದಕ್ಕೆ ನನಗೆ ನೀನು ಬಿಟ್ರೆ ಗೊತ್ತಿಲ್ಲ, ನಿಂಗೆ ನಾನು ಬಿಟ್ರೆ ಗೊತ್ತಿಲ್ಲ, ಅದಕ್ಕೆ ಎತ್ಕೊಂಬಂದು ಇಬ್ರು ತಿನ್ನೋಣ ಅಂತ. ಹೌದೇನು? ಚೆನ್ನಾಗವ್ಲೆ, ತಿಂತೀನು.
ಅಲ್ಲ, ನಮ್ಮ ಲತ್ತೆ ಇವಳು ಮಾತಾ ಮುಚ್ಚೋದ? ನಂಗೆ ಬೆನ್ನು ಮೂಡೋಗ್ತದೆ, ಕಾಲು ಮೂಡೋಗ್ತದೆ ಅಂತ ಹೋಗ್ಬಿಟ್ಟು ಇಲ್ಲ ಕೂತನಿಲ್ಲ, ಅದೇ ಹೋಗ್ಬಿತ್ತಲ್ಲ ಇವಳ.
ಪುಟ್ಟಿ ಬತ್ತಾವಳೆ. ಏ, ಬಂದ್ರೆ ಬತ್ತಾಳೆ, ತಿನ್ನು ನೀನು. ಅಯ್ಯೋ ನಿಮ್ಮ ಅಕ್ಕ ಮುಚ್ಚ, ನಾನು ಅವಳು ಜಲ್ದಿ ನನ್ನ ನೋಡು ಮುದ್ದಾಕ್ಬಿಟ್ಲು ಅಂತ ಅಂದ್ಬಿಟ್ಟು ನನ್ನ ಮನೆಗೆ ಕೂತಿದ್ಲೆ. ಇವಳು ಅದೇನೋ ಕೆಲಸ ಮಾಡ್ತಾ ಇದ್ಲು ಒಳಗೆ, ಇದ್ಯಾವಾಗ ನೋಡೋಕೆ ಈಚೆಗೆ ಬನ್ನಿ ಬತ್ತಾವಳೆ ಅವಳು.
ಲೇ ಲತ್ತೆ, ಲತ್ತೆ, ಹೋಗು. ಇವಳು ಮಕ ಮುಚ್ಚೋದ? ಇವಳಿಗೆ ಏನೋ ಬಂಬುತ್ತದೆ ನೋಗ. ಹ್ಞೂ, ನೂರು ಮುದೋಗ್ತದೆ, ಕಾಲು ಮುದೋಗ್ತದೆ ಅಂತ ಏನಿಲ್ವ? ಅದೇ ಹೋಗ್ಬಿತ್ತಲ್ಲ. ಅಯ್ಯೋ, ಈ ದ್ಯಾದ್ವಾಡ ಅವಳೇ, ಅವಳು ಮಕ ಮುಚ್ಚೋದ. ಇನ್ನ ಅದೆತ್ತು ತುಂಬ್ತಾಡ ಹಾಲು ಮಾರ್ಬೇಕಂತವಳು. ಈ ದ್ಯಾದ್ವಾಡು ಅವಳು ಒತ್ತೆ ಹುಡೋಗ ಅವಳಿಗನ್ನೆಲ್ಲ ಮಿಂತ್ ಮಿಂತಿನಾಗ ಅಡ್ಗೆ ಮಾತಾವಳಂತೆ. ಹ್ಞೂ, ಇವಳು ಹೋಗಿ ಅಲ್ಲಿ ತರಕಾರಿ ಹತ್ತೊಡೋದು, ಪಾತ್ರೆ ಉತ್ತೊಡೋದು, ಏನನ ಕೆತ್ತ ಮಾರೋದಲ್ಲ ಇವಳು. ತುಪಡಾತಿ ತುಪಡಾತಿ ತೂಪಡನೆ ಎತ್ತಿ ಅವಳು. ಹಾ, ಇವಳು ಹಾಲಾಗೋದಲ್ದು ನಮ್ಮ ಲತ್ತೆನೂ ಹಾಲು ಮಾತಾವಳೆ ಇವಳು. ಇವಳು ಒತ್ತೆ ಹುಡೋಗ. ಬಳ್ಳಿ ಬಳ್ಳಿ ಎತ್ತ ಹೋಯ್ತಾಳೆ ಇಬ್ರು ಎರಡ್ ಮೇಲೆ ಗದಲ ಮರಕ ಇಲ್ಲ ಏನನ ಕತ್ತನ ಮರಕ ಹೋಯ್ತಾಳೆ. ಬಲ್ಲಿ ಬಲ್ಲಿ ಏಚಿನಿ ಬಲ್ಲಿ. ಇವತ್ತು ಇವನು ನನಗನ್ನು ಮಗಳನ್ನ ಬೇಡ ಕರ್ಕೊಂಬರಕ ಹೋಗೋನೆ. ಅವಳ್ಗ ಮಾರಿ ಇತ್ತಿ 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 ನಂಗೆ ತಾತದೋಗ್ಬಿಟ್ಟದೆ ಓದು. ಅವಳು ಅದು ಮಾಡಿತ್ತು ಹತ್ತದೆ, ಇದು ಮಾಡಿತ್ತು ಹತ್ತದೆ, ಅದು ಮಾಡಿತ್ತು ಹತ್ತದೆ. ಅವಳಿಗ ಮಾರಿಕ್ಕೋದು ಬೇರೆ. ಹ್ಮ್, ಅವಳು ಮಾತಾ ಮುಚ್ಚೋದ.
ಏ ಮಂಗಿ, ನೋಡು ನಿನ್ನ ಮಗಳನ್ನ ಹೆಂಗ್ ಬೈತಾವಳೆ. ಕೇಳಿಸ್ಕೊಂತ ಇದ್ದೀನಿ, ಕೇಳಿಸ್ಕೊಂತ ಇದ್ದೀನಿ. ಕಿವ್ಯಾಗಿಂದ ಹೋಗಿ ಮೆದ್ಲಾಗ ಕೂತ್ಕೊಂತ ಅದೆ. ಹ್ಞೂ, ಕಿವ್ಯಾಗಿಂದ ಹೋಗಿ ಮೆದ್ಲಾಗ ಕೂತ್ಕೊಂತ ಅದೆ, ಕೂತ್ಕೊಂತ ಅದೆ. ಬಿಡಿಸ್ತೀನಿ ಇವಳು ಗಾಚಾರ ನೋಡು.
ಲೇ ಲತ್ತೆ, ಲತ್ತೆ,
ಯಾವಳವಳು? ಯಾಕೆ?
ಅಯ್ಯ, ನಿನ್ ಮಾತಾ ಮುಚ್ಚೋದ? ಅದಕ್ಕೆ ಅಲ್ದೊತ್ತು ತಣಿದ್ಯಾ? ನಿನ್ನ ಎಗುಡು ಬಿತ್ತೋದ? ಇತ್ತತ್ತು ಎಲ್ಲಿದೆ ನೀನ?
ಇಷ್ಟೊತ್ತು ಇಲ್ಲೇ ಇದ್ದೀನಿ, ನೀನು ಮಾತಾಡೋದೆಲ್ಲ ಕೇಳಿಸ್ಕೊಂಡಿದ್ದೀನಿ. ಹ್ಞೂ, ಏನೇನು ಮಾತಾಡ್ತಾ ಇರೋದು ನೀನು?
ದೊತ್ತು ಲತ್ತೆ, ನೀನ್ ಇಲ್ಲೇ ತುತಣಿತ್ತೀಯ ಅಂತ ದೊತ್ತು ನಂತ. ನಮ್ಮ ಲತ್ತೆ ಏನಂತಳೋ ಅಂತ ಮಾತಾಡಿನಿ ಅತ್ತೆ. ಹ್ಞೂ, ನಿನ್ ಮೊದಲು ಬರ್ತಾಳೆ ಅಂತ ಒಬ್ಬತ್ತನ ಮರಕ ಬೆಲೆಕಾಲು ಬೇಚಿಚ್ಚಿದೀನಿ, ಒರೆ ಮರಕ ಕಲೆ ಬೆಲೆಕಾಲು ನೆಂಟಾಕಿದೀನಿ. ಹ್ಞೂ, ಮಾಚಿನಿ ಎಲ್ಲನೂ. ಹ್ಞೂ, ಒಬ್ಬತ್ಕ ಮೈದಾ ಇತ್ತೆಲ್ಲನೂ ತಳಸಿಟ್ಟು ಇಟ್ಟಿದ್ದೀನಿ. ಓ ಜಾದ್ವಾಡು ಇಲ್ಲೇ ಅವಳೇ.
ಅಲ್ಲಲೇ, ನಾನು ನಿನ್ನೇನೋ ಅನ್ಕೊಂಡಿದ್ನಿ. ಏನು ಮಾತುಗಳೇ ಮಾತಾಡ್ತಾ ಇರೋದು? ನನ್ನ ಅನ್ಬಾರ್ದು ಮಾತುಗಳೆಲ್ಲ ಅಂತ ಇದೆಯಲ್ಲೇ.
ಅಯ್ಯೋ ತುಮ್ಮಳೆ, ನೀವು ತೇತನ್ಲಿ ಅಂತ ಅಂದಿದ್ದು ಅತ್ತೆ ಜಾದ್ವಾಡು, ನಾನು ಇನ್ನೇನು ಅಂದಿಲ್ಲ.
ಅಷ್ಟೇನಾ?
ಅಚ್ಚೆ ಅಚ್ಚೆ, ನಾನೇನ ಅಂತೀನ ದ್ಯಾದ್ವಾಡು ನಿನ್ನ ಪಾಪ. ಮೊನ್ನೆ ಎಲ್ಲ ಜಜ್ಜಿ ಓಡು ಇತ್ತಲಾಗ ಆ ಕಡಿಬೇನ್ ತುಪ್ಪು ತಟ್ಟಣ ಮಾಡ್ಕೊಂಬಂದ್ ಕೊತ್ತೆ, ಕೊತ್ತಂಬರಿ ತುಪ್ಪು ತಟ್ಟಣ ಮಾಡ್ಕೊಂಬಂದ್ ಕೊತ್ತೆ. ನಾನು ಏನ ಅನ್ನ ತೆತ್ತಿ ಅಂಗಡಿನಾಗ ನಾವೇ ಒಂದ್ ಕೆಜಿ ತಂತನ ಮಾಡ್ಕೊಂಬಂದ್ ತೊತ್ತೆ, ಅವಲಕ್ಕಿ ಒಂದ್ ಕೆಜಿ ತಂತನ ಮಾಡ್ಕೊಂಬಂದ್ ತೊತ್ತೆ, ಹಪ್ಪಳ ಒಂದ್ ಪಾತ್ರೆ ತಂತನ ಮಾಡ್ಕೊಂಬಂದ್ ತೊತ್ತೆ. ನಿನ್ನ ಯಾರ್ಗಾನ ಏನನ ಹೇಳಿ ನೀನೆ ದ್ಯಾದ್ವಾಡು?
ಅಯ್ಯೋ ಇವಳು ಮಕ ಮುಚ್ಚೋಗ, ಯಾರನ್ನು ಕೇಳಿಸ್ಕೊಂಡ್ರೆ ಏನಪ್ಪ ಗೊತ್ತಿ? ನನ್ನ ಸುಮ್ಮನೆ ಬಿಟ್ಟಾರ? ಶೆಟ್ಟಿ ಅಂಗಡಿ ಹತ್ರಕ್ಕೆ ನನ್ನನ್ನು ಬರ್ಸ್ಕೊಂಡಾನ? ಹಾಂ.
ಒಬ್ಬತ್ತಲು ಮಾಡ್ತೀನಿ ಚಿನಿಚು ಹೋಗಿ ಬಾ ದ್ಯಾದ್ವಾಡು. ಅಯ್ಯೋ, ಇವಳು ಮಾತಾ ಮುತ್ತೋದ, ಇವಳು ಮೇಲೇನೆ ಅವಳೆ ಅಂತ ನಂಗೆ ತಿಳಿಲ್ಲಪ್ಪ ದೇವ್ರೆ. ಅಯ್ಯೋ, ಓದು.
ಮುಂದುವರಿಯುವುದು.